Welcome back to our channel. ಕಷ್ಟದ ಸಮಯದಲ್ಲಿ ದೇವರು ಏಕೆ ಸುಮ್ಮನಿದ್ದಾನೆ ಎಂದು ಚಿಂತಿಸಬೇಡಿ, ಏಕೆಂದರೆ ಪಾಠ ಕಲಿಸಿದ ಶಿಕ್ಷಕನೂ ಕೂಡ ಪರೀಕ್ಷಾ ಕೊಠಡಿಯಲ್ಲಿ ಸುಮ್ಮನೆ ಇರುತ್ತಾನೆ. ಯಾವಾಗ ನಿನ್ನ ಅತಿಯಾದ ನಿರೀಕ್ಷೆಗಳು ಅಂತ್ಯವಾಗುತ್ತದೆಯೋ ಅಲ್ಲಿಂದ ನಿನ್ನ ನೆಮ್ಮದಿ ಆರಂಭವಾಗುತ್ತದೆ. ಕೆಟ್ಟ ನೆನಪುಗಳು ಮತ್ತು ಕೆಟ್ಟ ಅನುಭವಗಳು ಶವದಂತೆ, ಹೊತ್ತು ತಿರುಗಿದಷ್ಟು ಭಾರ ಜಾಸ್ತಿ, ಅವುಗಳನ್ನು ಅಲ್ಲೇ ಸುಟ್ಟು ಬಿಡಬೇಕು. ವ್ಯಕ್ತಿಯ ವ್ಯಕ್ತಿತ್ವ ಗಡಿಯಾರದಲ್ಲಿನ ಸಂಖ್ಯೆ ಆಗಬೇಕೇ ವಿನಃ ಕಾಲಕ್ಕೆ ತಕ್ಕಂತೆ ಬದಲಾಗುವ ಮುಳ್ಳಾಗಬಾರದು. ಸಾವಿನವರೆಗೂ ಕೆತ್ತಿದರೂ ಪರಿಪೂರ್ಣವಾಗದ ಏಕೈಕ ಶಿಲೆ ಮನುಷ್ಯ. ಯಾರನ್ನೋ ಬಯಸಿ ಹಿಂದೆ ಹೋಗಿ ಗುಲಾಮನಾಗುವುದಕ್ಕಿಂತ ನಿನ್ನನ್ನೇ ಅರಸಿ ಹಿಂದೆ ಬರುವ ಹೃದಯಕ್ಕೆ ರಾಜನಾಗು. ಸ್ಪಂದನೆಗಳೇ ಇಲ್ಲದ ಜಾಗದಲ್ಲಿ ಭಾವನೆಗಳ ಸಂತೆ ನಡೆಸಿದರೆ ಬಂಡೆಗಳ ಮೇಲೆ ನೀರು ಸುರಿದಂತೆ. ನನ್ನಿಂದ ಸಾಧ್ಯವೇ ಎಂಬ ಪ್ರಶ್ನೆಯನ್ನು ನನ್ನಿಂದ ಸಾಧ್ಯ ಎಂದು ಬದಲಾಯಿಸುವುದು ಯಶಸ್ಸಿನ ಮೊದಲ ಹೆಜ್ಜೆ. ಏನಾದರೂ ಮಾತನಾಡುವಾಗ ಸ್ವಲ್ಪ ಯೋಚಿಸಿ ಮಾತನಾಡಿ, ಏಕೆಂದರೆ ನಿಮ್ಮ ಮಾತುಗಳು ಕೆಲವರ ನಗುವನ್ನೇ ಕೊಲ್ಲಬಹುದು. ಶತ್ರುಗಳ ಬೆನ್ನಿನ ಮೇಲೆ ನಮ್ಮ ಸ್ವಂತ ಸಂಬಂಧಿಗಳ ಕೈಗಳು ಇದ್ದಾಗ ಮಾತ್ರ ಅವರು ಯಶಸ್ವಿಯಾಗುತ್ತಾರೆ. ಕಾಡುವ ಬಡತನ ನಾಳೆ ಹೋಗಬಹುದು, ಇಲ್ಲದ ಸಿರಿತನ ಮುಂದೆ ಬರಬಹುದು, ಆದರೆ ಒಮ್ಮೆ ಕಳೆದುಕೊಂಡ ನಂಬಿಕೆ, ವಿಶ್ವಾಸ, ಪ್ರೀತಿ ಮತ್ತೆ ಬರುವುದಿಲ್ಲ. ಬೇರೆಯವರಿಗೆ ನಾವು ಕೆಟ್ಟವರಾಗಿ ಕಂಡರೂ ಪರವಾಗಿಲ್ಲ, ನಮಗೆ ನಾವು ಒಳ್ಳೆಯವರಾಗಿದ್ದರೆ ಸಾಕು. ಏಕೆಂದರೆ ಜೀವನ ನಮ್ಮದು, ಬೇರೆಯವರದ್ದಲ್ಲ. ಕೋಪದಲ್ಲಿ ಉತ್ತರ ಕೊಡಬೇಡಿ, ದುಃಖದಲ್ಲಿ ನಿರ್ಧಾರ ತೆಗೆದುಕೊಳ್ಳಬೇಡಿ. ಯಾವ ಕೆಲಸದಿಂದ ಜೀವನ ಸಾಗುತ್ತಿದೆಯೋ ಆ ಕೆಲಸದ ಬಗ್ಗೆ ಹೆಮ್ಮೆ, ಗೌರವ ಇರಬೇಕು ಹೊರತು ನಾಚಿಕೆಯಲ್ಲ. ನಿಮಗಾಗಿ ಯಾರು ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಡುತ್ತಾರೋ ಅವರಿಗೆ ನಿಮ್ಮ ಪ್ರೀತಿ ಕೊಡಿ. ನಿಮಗಾಗಿ ಯಾರು ತಮ್ಮ ನಿಸ್ವಾರ್ಥ ಪ್ರೀತಿ ಕೊಡ್ತಾರೋ ಅವರಿಗೆ ನಿಮ್ಮ ಸಮಯ ಕೊಡಿ. ನೀವು ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ಜೀವನವು ನಿಮಗೆ ಅರ್ಹವಾದ ಎಲ್ಲವನ್ನೂ ನೀಡುತ್ತದೆ. ಚಳಿಗಾಲದಲ್ಲಿ ಯಾವ ಸೂರ್ಯನ ನಿರೀಕ್ಷೆ ಇರುತ್ತದೆಯೋ ಅದೇ ಸೂರ್ಯನಿಗೆ ಬೇಸಿಗೆ ಕಾಲದಲ್ಲಿ ತಿರಸ್ಕಾರವೂ ಇರುತ್ತದೆ. ಹಾಗೆಯೇ ನಿಮಗೆ ಮೌಲ್ಯ ಸಿಗುವುದು ನಿಮ್ಮ ಅವಶ್ಯಕತೆ ಇದ್ದಾಗ ಮಾತ್ರ. ತಪ್ಪುಗಳಿಗೆ ಕ್ಷಮೆ ಇದೆ, ಆದರೆ ಮೋಸಕ್ಕಲ್ಲ. ಎಲ್ಲರೂ ತಪ್ಪುಗಳನ್ನು ಗೊತ್ತಿಲ್ಲದೆ ಮಾಡುತ್ತಾರೆ, ಆದರೆ ಮೋಸವನ್ನು ಗೊತ್ತಿದ್ದೇ ಮಾಡುತ್ತಾರೆ. ತೋರು ಬೆರಳು ತೋರಿಸಿ ಮತ್ತೊಬ್ಬರನ್ನು ನಿಂದಿಸುವ ಮೊದಲು ನಿನ್ನ ಕೈಗಳನ್ನು ಒಮ್ಮೆ ನೋಡು. ನಿನ್ನ ಮೂರು ಬೆರಳುಗಳು ನಿನ್ನೆಡೆಗೇ ನೋಡುತ್ತಿರುತ್ತವೆ ಮತ್ತು ನಿನ್ನನ್ನು ನೋಡಿ ನಗುತ್ತಿರುತ್ತವೆ.
ನಮಗಾಗುತ್ತಿರುವ ನೋವು ದುಃಖ ನಮಗೆ ಗೊತ್ತಾಗುತ್ತಿದೆ ಎಂದರೆ ನಾವು ಬದುಕಿದ್ದೇವೆ ಎಂದರ್ಥ. ಮತ್ತೊಬ್ಬರಿಗೆ ಆಗುತ್ತಿರುವ ನೋವು ದುಃಖ ನಮಗೆ ಗೊತ್ತಾಗುತ್ತಿದೆ ಎಂದರೆ ನಮ್ಮಲ್ಲಿ ಮಾನವೀಯತೆ ಬದುಕಿದೆ ಎಂದರ್ಥ. ಜೀವನದಲ್ಲಿ ಕಾಯುವುದನ್ನು ಕಲಿಯಿರಿ, ಏಕೆಂದರೆ ಇಲ್ಲಿ ಎಲ್ಲವೂ ಸಮಯಕ್ಕೆ ತಕ್ಕಂತೆ ನಡೆಯುತ್ತದೆ ಹೊರತು ನಮ್ಮ ಅವಸರಕ್ಕೆ ತಕ್ಕಂತೆ ಅಲ್ಲ. ಮಾತಿಗೆ ಬೆಲೆ ಇಲ್ಲ ಅಂದಮೇಲೆ ಮೌನವೇ ಒಳ್ಳೆಯದು. ಮನುಷ್ಯನಿಗೆ ಬೆಲೆ ಇಲ್ಲ ಅಂದಮೇಲೆ ದೂರ ಇರುವುದೇ ಉತ್ತಮ. ಅವರವರ ಯೋಗ್ಯತೆಗೆ ತಕ್ಕಂತೆ ಪ್ರೀತಿ ಹಂಚುವುದನ್ನು ಕಲಿಯಿರಿ, ಏಕೆಂದರೆ ಪ್ರೀತಿ ಎಂಬ ಅಮೃತ ಸವಿಯಲು ಎಲ್ಲರೂ ಯೋಗ್ಯರಾಗಿರುವುದಿಲ್ಲ. ಪ್ರತಿಯೊಂದು ಸಂಬಂಧದ ಮೂಲವು ಸ್ವಾರ್ಥವೇ ಆಗಿರುತ್ತದೆ. ಸಮಯ ಬಂದಾಗ ಅವರ ಉದ್ದೇಶ ತಿಳಿಯುತ್ತದೆ ಅಷ್ಟೆ. ಬೇಕು ಎನ್ನುವವರು ಬೆಟ್ಟದ ತುದಿಯಲ್ಲಿ ಇದ್ದರೂ ಹುಡುಕಿ ಬರುತ್ತಾರೆ. ಬೇಡ ಅನ್ನುವವರು ಕಣ್ಣೆದುರಿಗಿದ್ದರೂ ಕಡೆಗಾಣಿಸುತ್ತಾರೆ. ಇಷ್ಟೇ ಜೀವನ. ಪ್ರೀತಿಯನ್ನು ಬಯಸಿ, ತಪ್ಪಿಲ್ಲ. ಆದರೆ ಬೇಡಿಕೊಳ್ಳಬೇಡಿ. ನಮ್ಮನ್ನು ಬಯಸಿ ಬಂದವರು ಮಾತ್ರ ಕೊನೆಯವರೆಗೂ ನಮ್ಮ ಜೊತೆಯಲ್ಲಿಯೇ ಉಳಿಯುವುದು. ಇದೇ ಸತ್ಯ. ಯಾವುದೇ ಸಂಬಂಧಗಳು ತಾನಾಗಿಯೇ ಸಾಯುವುದಿಲ್ಲ. ಕೆಲವರ ವರ್ತನೆ, ಅಹಂಕಾರ ಕಂಡು ಮನಸ್ಸು ಮೌನವಾಗಿ ಬಿಟ್ಟಿರುತ್ತದೆ ಅಷ್ಟೆ. ನಿಮ್ಮ ಆತ್ಮ ಶುದ್ಧವಾಗಿದ್ದರೆ ಭಗವಂತನೇ ನಿಮ್ಮ ಪರವಾಗಿ ಇರುತ್ತಾನೆ. ಯಾರನ್ನೂ ಮೆಚ್ಚಿಸುವ ಪ್ರಯತ್ನ ಬೇಡ, ಅದರ ಅವಶ್ಯಕತೆಯೂ ಇಲ್ಲ. ದೇವರು ತಡ ಮಾಡಿದರೂ ನ್ಯಾಯ ಮಾಡುತ್ತಾನೆ ಹೊರತು ಅನ್ಯಾಯ ಮಾಡುವುದಿಲ್ಲ. ತಡವಾಗುವುದರ ಹಿಂದೆ ಅದ್ಭುತಗಳು ನಡೆಯುತ್ತವೆ, ತಾಳ್ಮೆ ಇರಲಿ. ಸ್ಮಶಾನದಲ್ಲಿ ಬಿದ್ದ ಬೂದಿಯನ್ನು ನೋಡಿ ಮನಸ್ಸು ಮೆಲ್ಲನೆ ನುಡಿಯಿತು, ಬರೀ ಬೂದಿ ಆಗಲು ಮನುಷ್ಯ ಜೀವನ ಪೂರ್ತಿ ಬೇರೆಯವರನ್ನು ನೋಡಿ ಉರಿಯುತ್ತಿರುತ್ತಾನೆ ಎಂದು. ಯಾರಾದರೂ ನಿಮ್ಮನ್ನು ಸುಮ್ಮನೆ ಟೀಕಿಸಿ ದೂರುತ್ತಿದ್ದಾರೆ ಎಂದರೆ ಅವರು ನಿಮ್ಮಿಂದ ಯಾವುದೋ ಸತ್ಯವನ್ನು ಮರೆಮಾಚುತ್ತಿದ್ದಾರೆ ಎಂದರ್ಥ. ಮರಳಿ ಏನನ್ನೂ ನಿರೀಕ್ಷಿಸದೆ ನೀ ಮಾಡಿದ ಉಪಕಾರದ ಫಲ ಕಷ್ಟಕಾಲದಲ್ಲಿ ಇನ್ಯಾವುದೋ ರೂಪದಲ್ಲಿ ನಿನ್ನನ್ನು ಕೈ ಹಿಡಿಯುತ್ತದೆ. ತೋರಿಕೆಯ ಜೀವನ ನಡೆಸಬೇಡಿ, ನಿಮ್ಮ ವ್ಯಕ್ತಿತ್ವ ತಗ್ಗುತ್ತದೆ. ತೋರಿಕೆ ಇಲ್ಲದ ಜೀವನ ನಡೆಸಿ, ನಿಮ್ಮ ವ್ಯಕ್ತಿತ್ವ ತಲೆ ಎತ್ತಿ ನಿಲ್ಲುತ್ತದೆ. ಪ್ರತಿಯೊಂದು ನೋವು ಒಂದು ಪಾಠವನ್ನು ಕಲಿಸುತ್ತದೆ. ಆ ಪ್ರತಿಯೊಂದು ಪಾಠವು ವ್ಯಕ್ತಿಯನ್ನು ಬದಲಾಯಿಸುತ್ತದೆ. ನಾವು ಯಾರನ್ನೇ ಕಳೆದುಕೊಂಡರೂ ಬದುಕಬಹುದು, ಆದರೆ ನಮ್ಮನ್ನು ನಾವೇ ಕಳೆದುಕೊಂಡರೆ ಬದುಕುವುದು ಕಷ್ಟ. ಬದುಕಿನಲ್ಲಿ ನಿರೀಕ್ಷೆಗಳು ಸುಳ್ಳಾದಾಗ ಮನುಷ್ಯ ತಾನಾಗಿಯೇ ಬದಲಾಗುತ್ತಾನೆ. ಅದು ಆತನ ಅಹಂಕಾರವಲ್ಲ, ಅದು ನೊಂದ ಮನಸ್ಸಿನ ನಿರ್ಧಾರ ಅಷ್ಟೆ. ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.